ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ, ಸ್ವಾಮಿ ನಮಗೆ ಸಮಗ್ರವಾದಂಥ ಅಭಿವೃದ್ಧಿ ಆಗ್ತಾ ಇಲ್ಲ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ ನೀವು ಒಂದು ಸ್ವಲ್ಪ ಹಣ ಕೊಟ್ಬಿಟ್ಟು ನೀವು ಉದ್ಧಾರ ಆಗಿ ಅಂದರೆ ಎಲ್ಲಿಂದ ಸ್ವಾಮಿ ಸಾಧ್ಯ ಆಗ್ತಾ ಇದೆ?
KAS, IAS, IPS ಇನ್ನಿತರೆ ಒಂದು ಪ್ರಮುಖವಾದಂಥ ಒಂದು ಕೋರ್ಸ್ಗಳನ್ನು ತೆಗೆಯೋದಕ್ಕೆ ಒಂದು ಅಕಾಡೆಮಿಯನ್ನು ತೆಗಿಲಿ.
ನಾವು ಬಡ್ಜೆಟ್ ನೀವೇನು 2,000 ಕೋಟಿ ಹಣ ಕೊಡಬೇಕು ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ ಇದೆ, ಇದನ್ನು ನಾವು ಸ್ವಾಗತ ಮಾಡ್ತೇವೆ.
ಇದು ಅನುದಾನನ 2,000 ಕೋಟಿ ಮಾಡಬೇಕಂತ ಹೇಳ್ಬಿಟ್ಟು ಒಂದು ಚರ್ಚೆ ಆಯಿತು.
ಬಸವರಾಜ್ ಅವರ ಅಣ್ಣವರ ಅಧ್ಯಕ್ಷತೆಯಲ್ಲಿ ನೀವೆಲ್ಲ ಮಂಡನೆ ಮಾಡಿದ್ದೀರಾ, ಸಮಗ್ರವಾದಂಥ ಚರ್ಚೆ ಆಗಿದೆ. ಅಣ್ಣವರು ಕೂಡ ಏನೇನು ಚರ್ಚೆ ಆಗಿದೆ, ಏನೇನು ಸವಲತ್ತುಗಳು ಬೇಕು ಅಂಥದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ತಾವುಗಳೆಲ್ಲ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಹಿಂದೆ SC ST ಅಭಿವೃದ್ಧಿ ನಿಗಮ ಅಂತಿತ್ತು, ತದನಂತರ ಅದನ್ನು ನೀವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ, ಲಿಡ್ಕರ್ ಅಂತ ಇದ್ದು ಅದನ್ನು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಅಂತ ಇಟ್ಟಿದ್ದೀರ. ಈ ಸಮಾಜಕ್ಕೋಸ್ಕರ ದುಡಿದು ತಮ್ಮ ಪ್ರಾಣವನ್ನು ತೆತ್ತಿರ್ತಕ್ಕಂಥ ಸಾಲಪ್ಪನವರ ಹೆಸರನ್ನ ಅದು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ ಹೆಸರಿಟ್ಟರೆ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳಿಗೆ ತಮ್ಮ ಅಧ್ಯಕ್ಷತೆಯಲ್ಲಿ ಹೋಗಿ ಮನವಿ ಪತ್ರವನ್ನು ಸಲ್ಲಿಸಬೇಕಾಗ್ತದೆ. ಮನೆಗಳ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಯಾರಿಗೆ ಹಕ್ಕುಪತ್ರ ಇರ್ತದೆ, ಯಾರಿಗೆ ಕ್ರಯಪತ್ರ ಇರ್ತದೆ, ಸ್ವಂತವಾಗಿ ಅವರು ಮನೆ ನಿರ್ಮಾಣ ಮಾಡ್ಕೊಳ್ಳೋದಕ್ಕಾಗದೇ ಇರ್ತಕ್ಕಂಥವ್ರಿಗೆ ಮನೆ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನಮ್ಮ ಅಭಿವೃದ್ಧಿ ನಿಗಮದಿಂದ ಯೋಜನೆ ರೂಪಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. 10ಕ್ಕೆ 20, 15ಕ್ಕೆ 20 ಏನೋ ಒಂದು ಇದರಲ್ಲಿ ಗುಡಿಸ್ಲಾಕೊಂಡಿರ್ತಾರೆ. ಸೊ ಅವ್ರಿಗೆ ನಾವು ಒಂದಿಷ್ಟು ಹಣ ಅಂತ ಕೊಟ್ಟು, ನೀವು ಒಂದಿಷ್ಟು ಹಣ ಅಂತ ಹಾಕ್ಕೊಂಡು ಒಂದು ಮನೆ ಕಟ್ಕೊಳ್ರ, ಸೂರು ಕಟ್ಕೊಳ್ರಪ್ಪ ಅಂತಂದರೆ ಅದು ಶಾಶ್ವತ ಉಳಿತಕ್ಕಂಥದ್ದು. ಸೊ ಆ ದಿಕ್ಕಿನಲ್ಲಿ ನಾನು ಈ ಅಭಿವೃದ್ಧಿ ನಿಗಮದಿಂದ ಯೋಜನೆ ಮಾಡೋದಕ್ಕೆ ಈ ಬಡ್ಜೆಟ್ ಆಗಿದ ತಕ್ಷಣ ನಾನು ಕಾರ್ಯಕ್ರಮ ರೂಪಿಸ್ತೇನೆ. ವಿದ್ಯಾರ್ಥಿ ವೇತನಕ್ಕೆ ನಿಮ್ಗೆ ಆಗಲೇ ಹೇಳಿದೆ, ಇಂಜಿನಿಯರಿಂಗು ಕೂಡ ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಒಂದಿಷ್ಟು ಕೊಡ್ತಾರೆ.
ಮೆಡಿಕಲ್ಗೂ ಕೂಡ ಸರ್ಕಾರದ ಪ್ರಕಾರವಾಗಿ ಗೌರ್ಮೆಂಟ್ ಫೀಸ್ ಅಂತಕ್ಕಂಥದ್ದು ಕೊಡ್ತಾರೆ. ಯಾರು ಸೆಲೆಕ್ಟ್ ಆಗಿರ್ತಾರೆ ನಮ್ಮ ಶೆಡ್ಯೂಲ್ ಕಾಸ್ಟಲ್ಲಿ ಮೆರಿಟಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು ಕೊಡ್ತಾರೆ. ಸಫಾಯಿ ಕರ್ಮಚಾರಿಗಳ ಮಕ್ಕಳು ವಿಶೇಷವಾದಂಥ ವಿದ್ಯಾಭ್ಯಾಸ ಅಂತಂದರೆ ಡಬಲ್ ಡಿಗ್ರಿ ಮಾಡ್ತಕ್ಕಂಥವ್ರು, ದೊಡ್ಡ ದೊಡ್ಡ ಸಾಧನೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ನಾವು ಪ್ರೋತ್ಸಾಹಧನ ಅಂತ ಮಾಡ್ಬೋದು. ಪ್ರೋತ್ಸಾಹಧನ ಅಂತ 25,000 ಕೊಡ್ತಾರೆ. PUCಯಲ್ಲಿ ಪಾಸಾದರೆ ಅದಕ್ಕೆ ಕೂಡ ಇಷ್ಟು ಡಿಸ್ಟಿಂಕ್ಷನಲ್ಲಿ ಮಾಡಿದ್ರೆ ಪ್ರೋತ್ಸಾಹಧನ ಕೊಡ್ತಾರೆ. ಅದನ್ನು ನಾನು ತೊಗೊಂಡಿದ್ದೀನಿ, ನನ್ನ ಮಕ್ಕಳು ತೊಗೊಂಡವ್ರೆ, ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಆ ಸ್ಕಾಲರ್ಶಿಪ್ ತೊಗೊಂಡಿದ್ದಾರೆ. ಸೊ ಅದರಿಂದ ನಾವು ಯಾರು ಡಬಲ್ ಡಿಗ್ರಿ ಮಾಡಿ ಒಳ್ಳೆ ಎಜುಕೇಷನ್ ಮಾಡ್ತಾರೆ ನಮ್ಮ ಸಫಾಯಿ ಕರ್ಮಚಾರಿ ಮಕ್ಕಳಿಗೆ, ಅವ್ರಿಗೊಂದಿಷ್ಟು ಪ್ರೋತ್ಸಾಹಧನ ಕೊಡೋಣ ಅಲ್ವ ಸರ್? ವರ್ಷಕ್ಕೆ ಒಂದು ಸಾರಿ ತಾನೇ ಕೊಡೋದು. ಫೀಸಸ್ ಎಲ್ಲ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೊಡುತ್ತೆ, ನಾವು ಪ್ರೋತ್ಸಾಹಧನ ಕೊಡ್ತೀವಿ. ಇಂಪಾರ್ಟೆಂಟ್. ಸಾಲ ಕೊಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು, ಕಳ್ಕೊಳ್ತಕ್ಕಂಥದ್ದು ಸಹಜ. ಅದು ಈ ಬಾರಿ ಯೋಜನೆಗಳು ರೂಪಿಸುವಾಗ ನಾವು ತಾವು ಹೇಳಿದ್ರಿ ಆಟೋ ರಿಕ್ಷಾಸ್ ಕೊಡಬೇಕು ಅಂತ. ಆಟೋ ರಿಕ್ಷಾ ಕೊಡ್ತಕ್ಕಂಥದ್ದಕ್ಕೂ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅದು ಅಸೆಟ್ ಉಳಿತದೆ. ಈಗ ನಾವು ಡೈರೆಕ್ಟ್ ಲೋನ್ ಅಂತ 1 ಲಕ್ಷ ಕೊಡ್ತಾ ಇದ್ದೀವಿ, ಮಧ್ಯವರ್ತಿಗಳ ಪಾಲೇ 50% ಆಗ್ತಾ ಇದೆ. ಏಯ್ 50 ರೂಪಾಯಿ ನಿನಗೆ ಕೊಡ್ತೀನಿ, 50 ರೂಪಾಯಿ ನಾನು ತಗೊಳ್ತೀನಿ, 50,000 ನಿನಗೆ, 50,000 ನನಗೆ ಅನ್ನೋ ಮಟ್ಟಕ್ಕೆ ಇದು ದಳ್ಳಾಳಿಗಳ ಕಾಟ ವರ್ಷಾನುಗಟ್ಟಲೆಗಳಿಂದ ನಡೀತಾ ಇದೆ. ಅದಕ್ಕೆ ನಾವು ತಡೆ ಒಡ್ಡುತ್ತೀವಿ. ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ ನಿಂದನೆಗಳು, ಆಪಾದನೆಗಳು ಬರೋದು ಸಹಜ. ಅದನ್ನು ಫೇಸ್ ಮಾಡಿದ್ರೇ ಒಳ್ಳೇದು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಕೂಡ ನಾವು ಸಂಗ್ರಹಣೆ ಮಾಡಿದ್ದೇವೆ. ಖಂಡಿತವಾಗ್ಲೂ ನಾವು ಬಡ್ಜೆಟ್ ನೀವೇನು 2,000 ಕೋಟಿ ಹಣ ಕೊಡಬೇಕು ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ ಇದೆ, ಇದನ್ನು ನಾವು ಸ್ವಾಗತ ಮಾಡ್ತೇವೆ. ತಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ, ನಮ್ಮ ಬಸವರಾಜಣ್ಣವರ ನಾಯಕತ್ವದಲ್ಲಿ, ಮಂಜಣ್ಣವರ ನಾಯಕತ್ವದಲ್ಲಿ, ಇಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆ ಮುಖಂಡರುಗಳ ನಾಯಕತ್ವಗಳಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ, ಸ್ವಾಮಿ ನಮಗೆ ಸಮಗ್ರವಾದಂಥ ಅಭಿವೃದ್ಧಿ ಆಗ್ತಾ ಇಲ್ಲ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ ನೀವು ಒಂದು ಸ್ವಲ್ಪ ಹಣ ಕೊಟ್ಬಿಟ್ಟು ನೀವು ಉದ್ಧಾರ ಆಗಿ ಅಂದರೆ ಎಲ್ಲಿಂದ ಸ್ವಾಮಿ ಸಾಧ್ಯ ಆಗ್ತಾ ಇದೆ? ನಮಗೆ ಒಳ್ಳೆಯ ಹಣ ಅಲ್ಲಿ ಅಧಿಕಾರಿಗಳನ್ನ ಕೇಳಿದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ನಾವು ಕೆಲಸ ಇತಿಮಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅನುದಾನ ಇಲ್ಲ, ಅನುದಾನ ಕೊಟ್ಟರೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ. ದಯವಿಟ್ಟು ತಾವು ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ದೇವರಾಜ ಅರಸು ಅವ್ರ ನಂತರ ತಾವು ಆ ಸ್ಥಾನದಲ್ಲಿ ನಿಂತಿದ್ದೀರಿ, ದಯವಿಟ್ಟು ನಮ್ಗೆ ಹೆಚ್ಚಿನ ಅನುದಾನ ಕೊಡಿ ಸ್ವಾಮಿ ಅಂತ ನೀವು ಹೇಳಿ. ಆಮೇಲೆ 3ನೇ ತಾರೀಕು ಬಡ್ಜೆಟ್ ಮೀಟಿಂಗ್ ಇದೆ ಅಣ್ಣ, ನೀವೆಲ್ಲರೂ ನಾಡಿದ್ದು ಬುಧವಾರ ಇದೇ ರೀತಿ ಇನ್ನೂ ಒಂದು ಹೆಚ್ಚಿಗೆ ಜನ ಸೇರಿ ಮುಖ್ಯಮಂತ್ರಿಗಳನ್ನು ಖುದ್ದಾಗಿ ಹೋಗಿ ಭೇಟಿ ಮಾಡಿ. ಮುಖ್ಯಮಂತ್ರಿಗಳು ಪಾಸಿಟಿವ್ ಥಿಂಕಿಂಗಲ್ಲಿದ್ದಾರೆ, ನಮ್ಮ ಬಗ್ಗೆ ಭಾಳ ಒಲವಿದೆ ಅವರಿಗೆ. ಕೇಳದೇ ಇದ್ದರೆ ಅಮ್ಮ ಕೂಡ ಊಟ ಇಡಲ್ಲ, ನಿಜನಾ? ಅಂಥದ್ರಲ್ಲಿ ನಾವು ಹೋಗಿ ಮುಖ್ಯಮಂತ್ರಿಗಳನ್ನ ಕೇಳದೇ ಇದ್ದರೆ ನಮ್ಗೆ ಎಲ್ಲಿ ಅನುದಾನ ಕೊಡ್ತಾರೆ ಅಲ್ವರ? ಆದ್ದರಿಂದ ಅಣ್ಣವರ ನಾಯಕತ್ವದಲ್ಲಿ ನೀವೆಲ್ಲ ಹೋಗಿ 3ನೇ ತಾರೀಕು ಬಡ್ಜೆಟ್ ಈ ಸಾಧ್ಯ ಆದರೆ ಇವತ್ತು ಭೇಟಿ ಮಾಡಿ ಸರ್.
ಪ್ರಮುಖ ಸಂಘಟನೆಗಳ ಅಭಿಪ್ರಾಯಗಳ ಅವರವರ ಅನುಭವಗಳನ್ನು ಇಟ್ಕೊಂಡು ಇಡೀ ಸಫಾಯಿ ಕರ್ಮಚಾರಿ ಆ ಸಮುದಾಯಗಳ ಸಮಗ್ರವಾದಂಥ ಏನು ಅಭಿವೃದ್ಧಿಯ ಉದ್ದೇಶದಿಂದ ಇವತ್ತು ನೀವು ಒಂದು ಪ್ರಮುಖವಾದಂಥ ಅಭಿಪ್ರಾಯಗಳನ್ನು ಹೇಳಿದಿರಿ. ಈ ಅಭಿಪ್ರಾಯಗಳನ್ನು ಖಂಡಿತವಾಗಲೂ ಈ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಅಧ್ಯಕ್ಷರಿಗೆ ಮತ್ತು MDಗೆ ನಾವು ಇದರ ಒಟ್ಟು ವಿವರವನ್ನು ಬರೆದು ಮತ್ತು ಮುಂದೆ ಇದನ್ನು ಸರ್ಕಾರಕ್ಕೆ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರ ಒಟ್ಟು ಇವತ್ತು ನಾವೇನು ತೀರ್ಮಾನ ಮಾಡಿದ್ವಿ, ಈ ಎಲ್ಲ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು, ವಿಶೇಷವಾಗಿ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಈ ಎಲ್ಲ ಹಕ್ಕೊತ್ತಾಯಗಳನ್ನು ಸರ್ಕಾರ ಪರಿಗಣಿಸಿ ಅಥವಾ ಈ ಎಲ್ಲ ಅಹವಾಲುಗಳನ್ನು ಸರ್ಕಾರ ಪರಿಗಣಿಸಿ ಈ ನಿಗಮವನ್ನು ಹೆಚ್ಚು ಸ್ಟ್ರೆಂಥನ್ ಮಾಡಬೇಕು. ಭಾಳ ಮುಖ್ಯವಾಗಿ ಈ ನಿಗಮವನ್ನು ಏನೋ ಬಲಪಡಿಸಬೇಕಾದಂಥ ಅಗತ್ಯತೆ ಇದೆ. ಹೆಂಗೆ ಬಲಪಡಿಸ್ತೀರ ಅಂತ ಹೇಳಿದ್ರೆ, ವಿಶೇಷವಾಗಿ ಎಷ್ಟು ಅಗತ್ಯತೆ ಇದೆಯೋ ಈ ಸಮುದಾಯಗಳ ಅಭಿವೃದ್ಧಿಗೆ ಅಗತ್ಯವಾದಂಥ ಹಣಕಾಸನ್ನು ರಾಜ್ಯ ಸರ್ಕಾರ ಕೊಡಬೇಕು. ಇಲ್ಲಾಂದರೆ ಇಷ್ಟು ದಿನಗಳ ಕಾಲ ನೀವೇನು ನಡೆಸ್ಕೊಂಡು ಬಂದಿದ್ದೀರಿ, ಆ ಅನುದಾನದಲ್ಲಿ ಈ ನಿಗಮವನ್ನು ಮುಂದುವರ್ಸೋಕ್ಕೆ ಸಾಧ್ಯತೆ ಆಗಲ್ಲ. ಹಾಗಾಗಿ ಈ ಸಮುದಾಯಗಳ ಅಗತ್ಯತೆಗಳು ಅಥವಾ ಬೇಡಿಕೆಗಳು ಹೆಚ್ಚು ಇರೋದರಿಂದ ಅಥವಾ ಈ ಸಮುದಾಯಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ಬೇಕಾಗಿರೋದ್ರಿಂದ ನೀವು ಕೊಡುವಂಥ ಅನುದಾನ ಏನಿದೆ ಅದು ಏನೇನಕ್ಕೂ ಸಾಲದು. ಹಾಗಾಗಿ ನನಗನ್ಸೋದು, ಸಾಮಾಜಿಕ ನ್ಯಾಯದ ಪರವಾಗಿರುವಂಥ ಈ ಸರ್ಕಾರ, ವಿಶೇಷವಾಗಿ ಸಿದ್ದರಾಮಯ್ಯವರು ಅತ್ಯಂತ ಕಟ್ಟಕಡೆಯ ಸಮುದಾಯಗಳ ಅಭಿವೃದ್ಧಿಯನ್ನು ಬಯಸ್ತೀವಿ, ಕಟ್ಟಕಡೆಯ ಸಮುದಾಯಗಳನ್ನು ನಾವು ಅಭಿವೃದ್ಧಿ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ತರ್ತೀವಂತ ಏನು ನಿಮ್ಮ ಆಶಯಗಳಿದ್ದಾವೋ ಆ ಆಶಯಗಳನ್ನು ಖಂಡಿತವಾಗ್ಲೂ ಈಡೇರ್ಬೇಕಂತೇಳಿದ್ರೆ ಇಂಥ ಕಟ್ಟಕಡೆಯ ಸಮುದಾಯಗಳ ಅಭಿವೃದ್ಧಿಗೆಂದಿರ್ತಕ್ಕಂಥ ಈ ಒಂದು ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ, ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಕನಿಷ್ಠ 2,000 ಕೋಟಿ ಆದರೂ ನೀವು ಕೊಡಲೇಬೇಕು ಕಡ್ಡಾಯವಾಗಿ. ಈ ಸಾರಿ 2026 ಮತ್ತು 27ನೇ ಸಾಲಿನಲ್ಲಿ 2,000 ಕೋಟಿ ಅನುದಾನವನ್ನು ಕೊಟ್ಟರೆ ಈಗ ಹೇಳಿರುವಂಥ ಅಥವಾ ಮುಖಂಡರು ಹೇಳಿರುವಂಥ ಅಭಿಪ್ರಾಯಗಳೇನಿದ್ದಾವ ಅಥವಾ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ 2,000 ಕೋಟಿ ಖಂಡಿತವಾಗ್ಲೂ ಬೇಕಾಗಿದೆ. ಇದನ್ನು ನಾವು ಮುಖ್ಯಮಂತ್ರಿಗಳ ಹತ್ರ ನಾವು ಏನು ಅಧ್ಯಕ್ಷರ ಮೂಲಕ, ಈ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಅಧ್ಯಕ್ಷರ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋಣ. ಸಾಧ್ಯವಾದರೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಇನ್ನೂ ಉಳಿದಿರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು, ಯೂನಿಯನ್ಗಳನ್ನು ಕೂಡಲೇ ಅವರೆಲ್ಲರಿಗೂ ಮಾಹಿತಿ ಕೊಟ್ಟು ಇವತ್ತು ಸಂಜೆ ಒಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಮ್ಮ ಈ ಅಹವಾಲುಗಳನ್ನು ನಾವು ಏನೋ ಮುಖ್ಯಮಂತ್ರಿಗಳಿಗೆ ಸಬ್ಮಿಟ್ ಮಾಡೋಣ, ಅವರಿಗೆ ಮನವಿ ಪತ್ರವನ್ನು ಕೊಡೋಣ ಅನ್ನೋಂಥದ್ದು ಭಾಳ ಮುಖ್ಯವಾದಂಥ ಈ ಸಭೆ ನಾವು ಇವತ್ತು ತೀರ್ಮಾನ ತೆಕ್ಕೊಂಡಿದ್ದೀವಿ ಅಂತ ನಮಗನ್ಸುತ್ತೆ. ಎಲ್ಲರ ಒಪ್ಪಿಗೆ ಅಲ್ಲ?
ಅಖಿಲ ಕರ್ನಾಟಕ IPD ಸಾಲಪ್ಪನವರ ಒಂದು ಸಂಘದ ರಾಜ್ಯಾಧ್ಯಕ್ಷರಾಗಿದ್ದೀರಿ. ಏನು ಇವತ್ತು ಅಣ್ಣ, ಇವತ್ತು ವಿಶೇಷವಾಗಿ ನೀವು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ ಬಹಳಷ್ಟು ಜನ ನೀವು ಸಂಘ ಸಂಸ್ಥೆಗಳಿಂದ ಎಲ್ಲರೂ ಒಕ್ಕೂಟವಾಗಿ ಮಾಡ್ಕೊಂಡ್ಬಂದು ಇಲ್ಲಿ ಮೆಮೊರಾಂಡಮ್ ಕೊಡ್ತಾ ಇದ್ದೀರಾ, ಮನವಿ. ಏನಣ್ಣ ಅದು, ಏನೇನು ವಿಷಯಗಳು ಕೊಡ್ತಾ ಇದ್ದೀರಾ, ಯಾಕೆ ಇದು?
ಎಲ್ಲರಿಗೂ ನಮಸ್ಕಾರ. ಈಗ ಇದು ಸಫಾಯಿ ಕರ್ಮಚಾರಿ ಏನು ನಾವು ಮೀಟಿಂಗ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ನಮ್ಮ ಸಫಾಯಿ ಕರ್ಮಚಾರದಲ್ಲಿ 40 ಕೋಟಿ ಅನುದಾನ ಬಿಡುಗಡೆ ಮಾಡಬೇಕಂತ ಒಂದಿರೋದು. ಈಗ ಹೆಚ್ಚಿಗೆ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಸಮುದಾಯ ಮುಖಂಡರುಗಳನ್ನ, ಅಂಬೇಡ್ಕರ್ ಅವ್ರ ಸಂಘದವ್ರನ್ನ, ಸುಮಾರು ಜನ ಮುಖಂಡರನ್ನ ಕರೆದ್ಬಿಟ್ಟು, ಪೌರ ಕಾರ್ಮಿಕ ಮುಖಂಡರನ್ನು ಕರೆದ್ಬಿಟ್ಟು ಚರ್ಚೆ ಮಾಡಿಬಿಟ್ಟು ಒಂದು ಅನುದಾನ ಹೆಚ್ಚಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಫಾಯಿ ಕರ್ಮಚಾರಿ ಚೇರ್ಮನ್ರಾದಂಥ ಮುರಳಿ ಅಶೋಕ್ ಸಾಲಪ್ಪನವರು ಅವ್ರ ಹತ್ರ ಅಧಿಕಾರಿಗಳ ಜೊತೆ ಮಾತುಕತೆ ಮಾತಾಡಿ ಇದು ಅನುದಾನನ 2,000 ಕೋಟಿ ಮಾಡಬೇಕಂತ ಹೇಳ್ಬಿಟ್ಟು ಒಂದು ಚರ್ಚೆ ಆಯಿತು. ಯಾಕಪ್ಪ ಅಂದರೆ ನಮ್ಮ ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು ತುಂಬ ಜನನೇ ಇದ್ದಾರೆ, ಆದರೂ ಅದು ಸಾಲ್ತಾ ಇಲ್ಲ. ಈಗ ನಮ್ಮ IPD ಸಾಲಪ್ಪನವರ ಹೆಸರು ಸಫಾಯಿ ಕರ್ಮಚಾರಿ ನಿಗಮ ಮಂಡಳಿಗೆ IPD ಸಾಲಪ್ಪನವರು ಹೆಸರಿಡಬೇಕಂತ ನಮ್ಮ ಅಖಿಲ ಕರ್ನಾಟಕ IPD Salappa ಸಂಘದಿಂದ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇನ್ನೊಂದೇನಪ್ಪ ಅಂದರೆ, ಪೌರ ಕಾರ್ಮಿಕರು ಇವಾಗ GB ಏನಾಗಿದೆ, ಆ GBಯಲ್ಲಿ 3 ವರ್ಷ 4 ವರ್ಷ ಆಯಿತು ಒಂದು IPD Salappa ಪ್ರಶಸ್ತಿ ಘೋಷಣೆ ಮಾಡಿ. ಆವಾಗ BJP ಸರ್ಕಾರ ಇರಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರು ಒಂದು ಇದು ಮಾಡಿದ್ರು, ಏನೋ ಪ್ರಶಸ್ತಿ ಘೋಷಣೆ ಮಾಡಿದ್ರು. ಇದುವರೆಗೂ ಆ ಘೋಷಣೆ ಇನ್ನೂ ಮಾಡಿಲ್ಲ, ಆ ಪ್ರಶಸ್ತಿನ ಇನ್ನೂ ಕೊಡ್ತಾ ಇಲ್ಲ. ಅದೇನಾಗಿದೆಯೋ ಗೊತ್ತಿಲ್ಲ. ಸಾಲಪ್ಪ ವರದಿನೂ ಜೀವ ಆಗಿದೆ, ಆದರೂ ಅದ್ರ ಬಗ್ಗೆ ಯಾವುದು ಕಿವಿಗೆ ತಗೋತಾ ಇಲ್ಲ.
ಅದಾದಮೇಲೆ ತಿರ್ಗಾ ಈಗ ಮುಖಂಡರ ಜೊತೆ ಎಲ್ಲ ಮಾತಾಡಿದ್ದೀವಿ. ನಮ್ಮ ಬಸವರಾಜ್ ಕೌತಾಳಣ್ಣ ಅವ್ರ ಜೊತೆನೂ ಮಾತಾಡಿದ್ದೀವಿ. ಅವರು ನಮ್ಮ ಮುಖ್ಯಮಂತ್ರಿ ಅವ್ರ ಜೊತೆ ವಿಷಯ ತಿಳಿಸ್ತೀನಿ, ಇವಾಗ ಏನಿದೆ ನಾವೆಲ್ಲ ಮಾತಾಡೋಣ ಅಂತ ಹೇಳಿದ್ದಾರೆ. ಒಂದು ಸಂಘಟನೆಯಿಂದ ನಾವೆಲ್ಲ ಸೇರಿಬಿಟ್ಟು ಹೋಯ್ತಾ ಇದ್ದೀವಿ. ಒಂದು ನಿಯೋಜನೆಯಿಂದ ಒಂದು ಸಂಘಗಳೆಲ್ಲ ಸೇರಿಬಿಟ್ಟು ಹೋಯ್ತಾ ಇದ್ದೀವಿ ಅಷ್ಟೇ ಸರ್. ಇವಾಗ 2,000 ರೂಪಾಯಿ ಕೋಟಿ ಕೇಳಬೇಕಂತ ನಾವು ಇಲ್ಲಿ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಬಂದಿದ್ದೀವಿ ಎಲ್ಲ ಸೇರಿ.
ಸರ್ ಆಯಿತು, ಈಗಿನ 2,000 ಕೋಟಿ ನೀವು ಮಾಡ್ತಾ ಇದ್ದೀರಲ್ಲ, ಈ 2,000 ಕೋಟಿಯಿಂದ ನಿಮಗೆ ಈಗ ಏನಿದೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಇದು ಅನುಕೂಲ ಆಗುತ್ತಾ?
ಸರ್ ಖಂಡಿತ ಸಾಲಲ್ಲ. ಈಗ ಕೊಡ್ತಾ ಇರೋದೇ 40 ಕೋಟಿ ಕೊಡ್ತಾ ಇದ್ದಾರೆ. ಆದ್ರೂ ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಪರವಾಗಿಲ್ಲ ಈಗ. ಯಾಕಂದರೆ ನಮ್ಮ ಪೌರ ಕಾರ್ಮಿಕರು ಏನೇ ಕೆಲಸ ಮಾಡಿದ್ರು ನೋಡಿ, ಬೇರೆಯವರು ಕೆಲಸಗಳು ಮಾಡಿದ್ರು ಈ ಕೆಲಸ ಯಾರೂ ಮಾಡಲ್ಲ. ನಮ್ಮ ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು ಎಲ್ಲೇ ಇದ್ದರು ಏನೇ ಇದ್ದರು ನಮ್ಮ IPD Salappa ಪೌರ ಕಾರ್ಮಿಕರ ಪಿತಾಮಹ ಅವರು, ಈಗ ಮಹಾನಾಯಕರವರು, ಇಡೀ ನಮ್ಮ ರಾಷ್ಟ್ರೀಯ ವೈಸ್ ಚೇರ್ಮನ್ ಆದವರು ನಮ್ಮ IPD ಸಾಲಪ್ಪನವರು. ದಯವಿಟ್ಟು ನಿಮ್ಮ ಮೀಡಿಯಾ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ನಾನು, ಈ ಸಾಲಪ್ಪ ವರದಿನ ಜಾರಿ ಮಾಡೋ ಥರ ನಿಮ್ಮ ಮಾಧ್ಯಮಗಳಲ್ಲಿ ಹೆಚ್ಚು ಹೆಚ್ಚಾಗಿ ಇದು ಪ್ರಸಾರ ಮಾಡಿ ಆ ಸಾಲಪ್ಪ ವರದಿನ ಮಾಡಿದ್ರೆ ನಮ್ಮ ಪೌರ ಕಾರ್ಮಿಕರು ಜೀವನ ಸುಗಮವಾಗಿರ್ತದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲ ಮೀಡಿಯಾವರಿಗೆಲ್ಲ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸರ್. ಜೈ ಭೀಮ್.